Madenur Manu ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮನು ಅವರದ್ದು ಅಂತ ಹೇಳಲಾಗ್ತಾ ಇರುವಂತ ಮತ್ತೊಂದು ಆಡಿಯೋ ವೈರಲ್ ಆಗ್ತಾ ಇದೆ. ನೋಡಿ, ಈಗ ಆಲ್ರೆಡಿ Madenur Manu ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಹಳೆ ವಿಡಿಯೋಗಳು, ಆಡಿಯೋಗಳು ವೈರಲ್ ಆಗಿತ್ತು. ಈಗ ಮನು ಅವರದ್ದು ಎನ್ನಲಾದ ಮತ್ತೊಂದು ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಕನ್ನಡದ ಹೀರೋಗಳಿಗೆ ಹೀಯಾಳಿಸಿ ಮಾತನಾಡಿರುವಂತಹ ಆಡಿಯೋ ವೈರಲ್ ಆಗ್ತಾ ಇದೆ. ಸಂತ್ರಸ್ತೆಯ ಇನ್ಸ್ಟಾಗ್ರಾಮ್ ಖಾತೆ ಏನಿದೆ ಅದರಲ್ಲಿ ಆಡಿಯೋವನ್ನ ಪೋಸ್ಟ್ ಮಾಡಲಾಗಿದೆ. Madenur Manu ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇರುವಂತಹ ಬೆಳವಣಿಗೆ ಇದು. ಈಗ ಆಲ್ರೆಡಿ ಮನು ವಿರುದ್ಧ ಈ ತರದ ಗಂಭೀರ ಆರೋಪ ಬಂದ ನಂತರದಲ್ಲಿ ಅದಕ್ಕೆ ಮನು ಯಾವ ಸ್ಪಷ್ಟನೆಯನ್ನ ಕೊಟ್ಟಿದ್ರು, ಅದರ ಜೊತೆಗೆ ಸಂತ್ರಸ್ತೆಗೆ ಯಾವ ರೀತಿಯಾಗಿ ಮನು ದೋಖ ಮಾಡಿದ, ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಾಟ್ಸ್ಆಪ್ ಚಾಟ್ಗಳು, ಅದರ ಜೊತೆಗೆ ಹಳೆಯ ವಿಡಿಯೋಗಳು, ಆ ನಂತರದಲ್ಲಿ ಸಂತ್ರಸ್ತೆ ಬೇರೆ ಅಪ್ಪಣ್ಣ ವಿರುದ್ಧ ಮಾಡಿರುವಂತ ಒಂದು ಗಂಭೀರ ಆರೋಪ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತ ಆಡಿಯೋ ಕೂಡ ವೈರಲ್ ಆಗಿತ್ತು. ಈಗ ಇದರ ಸಾಲಿಗೆ ಮತ್ತೊಂದು ಆಡಿಯೋ ಸೇರ್ಪಡೆಯಾಗಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹ ಅಂಶ ಅಂತ ಅಂದ್ರೆ, ಕನ್ನಡದ ಹೀರೋಗಳಿಗೆ ಹೀಯಾಳಿಸಿ ಮಾತನಾಡಿದ್ದಾರೆ. ಶಿವಣ್ಣ ಇನ್ನೊಂದು 6 ವರ್ಷ ಅಷ್ಟೇ ಸತ್ತೋಗ್ತಾರೆ, ಧ್ರುವ ಸರ್ಜಾ ಇನ್ನೊಂದು 8 ವರ್ಷಗಳು ಮಾತ್ರ, ನಟ ದರ್ಶನ್ ಈಗ ಆಲ್ರೆಡಿ ಸತ್ತೋದ ಅನ್ನುವಂತ ವಿಚಾರವನ್ನ ಆ ಆಡಿಯೋದಲ್ಲಿ ಮಾತನಾಡಲಾಗಿದೆ. ಇನ್ನೊಂದು 6 ವರ್ಷ ಕ್ರೇಜ್ ಇರುತ್ತೆ ಅಷ್ಟೇ, ಸಿನಿಮಾ ಮಾಡಲ್ಲ. 3 ಜನರ ಮಧ್ಯೆ ಕಾಂಪಿಟೇಷನ್ ಕೊಡೋದಕ್ಕೆ ಬಂದಿರುವಂತ ಗಂಡು ಗಲಿರಿ ನಾನು ಅನ್ನುವಂತ ಆಡಿಯೋ ಈಗ ವೈರಲ್ ಆಗ್ತಾ ಇದೆ. ಜಾಲತಾಣದಲ್ಲಿ ಈ ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಶಿವಣ್ಣ ಇನ್ನೊಂದು 6 ವರ್ಷ ಇರ್ತಾರಷ್ಟೇ, ಆಮೇಲೆ ಸತ್ತೋಗ್ತಾರೆ. ಅದಾದ್ಮೇಲೆ ಧ್ರುವ ಸರ್ಜಾ 8 ವರ್ಷ, ಆಮೇಲೆ ದರ್ಶನ್ ತೂಗುದೀಪ ಅವರು ಈಗ ಆಲ್ರೆಡಿ ಸತ್ತೋಗಿದ್ದಾರೆ. ಅಂದ್ರೆ ಏಕವಚನದಲ್ಲೆಲ್ಲ ಮಾತಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಆಡಿಯೋ ಈಗ ವ್ಯಾಪಕವಾಗಿ ವೈರಲ್ ಆಗ್ತಾ ಇದೆ. ನೋಡಿ, ಅವರಿಗೆ ನಾನು ಕಾಂಪಿಟೇಷನ್ ಕೊಡೋದಕ್ಕೆ ಬಂದಿರುವಂತ ಗಂಡುಗಲಿ ಕುಮಾರ್ ರಾಮ ಅನ್ನುವಂಥ ನಿಟ್ಟಿನಲ್ಲಿ ಆತ ಮಾತನಾಡಿದ್ದಾನೆ. ಹಾಗಾದ್ರೆ ಏನ್ ಮಾತಾಡಿದ್ದಾನೆ ಆಡಿಯೋದಲ್ಲಿ ಕೇಳಿಸ್ಕೊಳ್ಳೋಣ.
ಒಂದು 6 ವರ್ಷ ಸತ್ತೋತಂತ್ರಿ ನಂಗೆ ಗೊತ್ತು. ಧ್ರುವ ಸರ್ 8 ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ. ಯಾರು ಮೊಬೈಲ್ ರೆಕಾರ್ಡ್ ಮಾಡಿರಲಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿ. ಸುಮಾರು ಇನ್ನೊಂದು 6 ವರ್ಷ ಸತ್ತೋತಂತ್ರಿ ನಂಗೆ ಗೊತ್ತು. ಧ್ರುವ ಸರ್ 8 ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ. ಯಾರು ಮೊಬೈಲ್ ರೆಕಾರ್ಡ್ ಮಾಡಿರಲಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿ. ಸುಮಾರು ಇನ್ನೊಂದು 6 ವರ್ಷ ಸತ್ತೋತಂತ್ರಿ ನಂಗೆ ಗೊತ್ತು.
ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸತ್ತೋದ. ಯಾರು ಮೊಬೈಲ್ ರೆಕಾರ್ಡ್ ಮಾಡಿರಲಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿ.
ಸೊ ಇದು ಮಡೆನೂರು ಮನು ಮಾತನಾಡಿರುವಂಥ ಆಡಿಯೋ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕಾಂಪಿಟೇಷನ್ ಕೊಡೋದಕ್ಕೆ ಬಂದಿರುವಂಥ ಗಂಡುಗಲಿರಿ ನಾನು ಅಂತೇಳಿ ಆತ ಮಾತನಾಡಿರುವಂಥ ಆಡಿಯೋ ಏನಿದೆ ಅದು ಸಂತ್ರಸ್ತೆಯ ಇನ್ಸ್ಟಾಗ್ರಾಮ್ ಖಾತೆಯಿಂದ ಪೋಸ್ಟ್ ಮಾಡಲಾಗಿದೆ. ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಜಯ್, ಈಗ ಮನು ಮಾತಾಡಿರುವಂಥ ಆಡಿಯೋ ಅಂತ ಹೇಳಲಾಗ್ತಾ ಇದೆಯಲ್ಲ, ಒಂದು ವೇಳೆ ಇದು ನಿಜ ಆಗಿದ್ರೆ ಇನ್ನು ಮೊನ್ನೆ ಮೊನ್ನೆ ಅಷ್ಟೇ, ನಿನ್ನೆ ಅಷ್ಟೇ ಅವರು ಆಕ್ಟ್ ಮಾಡಿದಂಥ ಸಿನಿಮಾ ರಿಲೀಸ್ ಆಗಿದೆ. ಕನ್ನಡದ ಹಿರಿಯ ನಟರ ಬಗ್ಗೆ ಆತ ಮಾತಾಡಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು?
ಪ್ರಭು, ಏನಂದ್ರೆ ಈ ಒಂದು ವಿಚಾರ ಅಂದ್ರೆ ಸಾಕಷ್ಟು ಚರ್ಚೆಗೆ ಕೂಡ ಗ್ರಾಸ ಆಗ್ತಾ ಇರುವಂತದ್ದು. ಯಾಕಂದ್ರೆ ಇನ್ನು ಕೇವಲ ಒಂದು ಸಿನಿಮಾ ಕೂಡ ಮಾಡಿಲ್ಲ, ಆಗ್ಲೇ ಇವರು ಇಲ್ಲಿ ಶಿವರಾಜ್ ಕುಮಾರ್ ಆಗಿರ್ಬೋದು, ಧ್ರುವ ಸರ್ಜಾ ಆಗಿರ್ಬೋದು, ಮತ್ತೆ ನಟ ದರ್ಶನ್ ಬಗ್ಗೆ ಇಲ್ಲಿ ಅದು ಏಕವಚನದಲ್ಲಿ ಮಾತಾಡ್ತಿದ್ದಾರೆ ಅಂದ್ರೆ ಅದು ನಿಜಕ್ಕೂ ಕೂಡ ಶೋಷಣೀಯ ಅಂತ ಹೇಳಿ ಈಗಾಗ್ಲೇ ಸಾಕಷ್ಟು ವೈರಲ್ ಕೂಡ ಆಗ್ತಾ ಇದೆ ಈ ಒಂದು ಆಡಿಯೋ ಕೂಡ. ಈಗ ಯಾವ ಕಾರಣಕ್ಕೋಸ್ಕರ ಇದು ಮಾತಾಡಿದ್ರು ಅನ್ನೋದ್ರ ಬಗ್ಗೆ ಈಗಾಗ್ಲೇ ಪೊಲೀಸರು ಕೂಡ ನೋಡ್ತಾ ಇದ್ದಾರೆ. ಅಂದ್ರೆ ಇದೇನು ಕಂಪ್ಲೇಂಟ್ ರೀತಿಯಲ್ಲಿ ಏನೂ ಆಗಿಲ್ಲ, ಆದ್ರೆ ಒಂದ್ ರೀತಿಯಾಗಿ ಇಲ್ಲಿ ಮಿಂಚು ಅಂತ ಹೇಳಿ ಯಾವ್ದೋ ಒಂದು ಪೋಸ್ಟ್ ಇಂದ ಕೂಡ ಈಗಾಗ್ಲೇ ಅಕೌಂಟ್ ನಿಂದಾಗ್ಲೂ ಕೂಡ ಈ ಒಂದು ವಿಚಾರ ಕೂಡ ಹೊರ ಬಂದಿರುವಂತದ್ದು. ಸೊ ಹೀಗಾಗಿ ಅದು ನಿಜಾನ ಅಲ್ವಾ ಅನ್ನೋ ಒಂದು ವಿಚಾರಕ್ಕೂ ಕೂಡ ಈಗ ಪೊಲೀಸರು ಕೂಡ ತನಿಖೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅದು ಯಾವ್ದಾದ್ರು ಫೇಕ್ ಅಕೌಂಟ್ ಅಥವಾ ಇಲ್ಲಿ ಏನಾದ್ರು ಬೇಕು ಅಂತಾನೆ ಈ ರೀತಿಯಾದಂತ ಆಡಿಯೋನ ಪೋಸ್ಟ್ ಮಾಡಿದಾರ ಅಂತ ಹೇಳಿ. ಸೊ ಹೀಗಾಗಿ ಆ ಒಂದು ಸಂತ್ರಸ್ತೆ ಏನಿದ್ದಾರೆ ಅವ್ರಿಗೂ ಕೂಡ ಈ ಒಂದು ವಿಚಾರಗಳನ್ನ ಕೇಳುತ್ತಾರೆ. ಅಂದ್ರೆ ಏನು ಅವರನ್ನ ಕರೆಸಿ ಇಂಟ್ರಾಗೇಷನ್ ಮಾಡುವಂತ ಸಂದರ್ಭದಲ್ಲಿ ಕೂಡ ಕೇಳ್ತಾರೆ, ಅವರು ಯಾವ ರೀತಿಯಾದಂತ ಉತ್ತರ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನೋಡ್ಬೇಕಾಗತ್ತೆ. ಆದ್ರೆ ಈ ರೀತಿಯಾದಂತ ಆಡಿಯೋ ನಿಜಕ್ಕೂ ಕೂಡ ಅಲ್ಲಿ ಮಡೆನೂರ್ ಮನು ಅವರೇ ಮಾತಾಡಿದ್ದಾರೆ ಅಂತಂದ್ರೆ ನಿಜಕ್ಕೂ ಕೂಡ ಅವರಿಗೆ ಸಾಕಷ್ಟು ಒಂದ್ ರೀತಿ ವಿರೋಧ ವ್ಯಕ್ತವಾಗುತ್ತೆ ಕರ್ನಾಟಕ ರಾಜ್ಯಾದ್ಯಂತ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಎಲ್ಲರೂ ಕೂಡ ದೊಡ್ಡ ದೊಡ್ಡ ನಟರಾಗಿರುವಂತದ್ದು, ಅವರ ವಿರುದ್ಧವೇ ಇಲ್ಲಿ ಅವ್ರು ಎಷ್ಟು ವರ್ಷ ಬದುಕ್ತಾರೆ, ಎಷ್ಟು ಕೆಲಸ ಮಾಡ್ತಾರೆ, ಎಷ್ಟು ದಿನ ಇರ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಇವರು ಇಲ್ಲಿ ಅದು ಏಕವಚನದಲ್ಲಿ ಮಾತನಾಡಿದ್ದಾರೆ ಅನ್ನೋ ಒಂದು ಆಡಿಯೋ ಈಗಾಗಲೇ ಸಾಕಷ್ಟು ವೈರಲ್ ಆಗ್ತಾ ಇದೆ. ಇನ್ನು ನಿಜಕ್ಕೂ ಕೂಡ ಒಬ್ಬ ನಟನಿಗೆ ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತಾನೂ ಕೂಡ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಈಗಾಗಲೇ ಹರಿದಾಡ್ತಾ ಇದೆ. ಸೊ ಈಗ ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾವುದೇ ರೀತಿಯಾದಂತಹ ಸ್ಪಷ್ಟನೆಯನ್ನ ಮಡೆನೂರು ಮನೋರ್ ಕೊಡ್ತಾರೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ ಪ್ರಭು.
ಅಲ್ಲ ಅಜಯ್, ಈಗ ಹೇಳಿ ಕೇಳಿ ಈಗಿನ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಆ್ಯಕ್ಟಿಂಗ್ ಮಾಡುವಂಥ ಫೀಲ್ಡಲ್ಲಿ ಈಗ ಹಿರಿಯ ನಟರು ಅಂತ ಅಂದರೆ ಅವ್ರಿಗೆ ಅಟ್ಲೀಸ್ಟ್ ಒಂದು ಬೇಸಿಕ್ ಆಗಿ ಅವ್ರಿಗೆ ರೆಸ್ಪೆಕ್ಟ್ ಕೊಡುವಂಥ ಕೆಲಸ ಮಾಡಬೇಕು. ಬಟ್ ಆದರೆ ಇದು ಒಂದು ವೇಳೆ ಏನಾದರೂ ಇದು ಮನು ಅವರೇ ಮಾತಾಡಿರುವಂಥ ಆಡಿಯೋ ಅಂತ ಏನಾದರೂ ಕನ್ಫರ್ಮ್ ಆದರೆ ನಿಜಕ್ಕೂ ಅವರ ಈ ಸಿನಿ ಜರ್ನಿಯ ಕೆರಿಯರ್ ಏನಿದೆ ಅದಕ್ಕೆ ಪೆಟ್ಟು ಬೀಳೋದು ಗ್ಯಾರಂಟಿ ಅಲ್ವಾ?
ಖಂಡಿತವಾಗ್ಲೂ ಪ್ರಭು, ಯಾಕಂದ್ರೆ ನೀವ್ ಹೇಳಿ ಸತ್ಯ. ಈಗ ಏನಾರು ಅವರೇ ಮಾತನಾಡಿರುವಂತಹ ವಿಡಿಯೋ ಅಂತ ಏನಾರು 100% ಕನ್ಫರ್ಮ್ ಆಗಿದ್ದೆ ಆದ್ರೆ ಅದಕ್ಕೆ ಏನು ವಾಣಿಜ್ಯ ಮಂಡಳಿ ಏನಿದೆ ಅದಕ್ಕೆ ತಕ್ಕವಾದಂತ ಒಂದು ತೀರ್ಮಾನವನ್ನು ತಗೊಳುತ್ತೆ. ಯಾಕಂದ್ರೆ ಅವರನ್ನ ಬ್ಯಾನ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ಬೋದು. ಯಾಕಂದ್ರೆ ಇಲ್ಲಿ ನಟ ಶಿವರಾಜ್ ಕುಮಾರ್ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ದಾರೆ, ಅವ್ರು ಇನ್ನೂ ಒಂದು 6 ವರ್ಷ ಬದುಕ್ತಾರಷ್ಟೇ. ಇನ್ನು ನಟ ದರ್ಶನ್ ಏನಿದ್ದಾರೆ ಅವರು ಕೂಡ ಇನ್ನೊಂದು 8 ವರ್ಷ ಇರ್ತಾರೆ, ಅವರ ಕ್ರೇಜ್ ಕಮ್ಮಿ ಆಗುತ್ತೆ. ಇನ್ನು ಧ್ರುವ ಸರ್ಜಾ ಏನಿದ್ರೆ ಅವರು ಇನ್ನೇನೋ ಸ್ವಲ್ಪ ದಿನ ಇರ್ತಾರಷ್ಟೇ ಅಂತೇಳಿ ಹೀಗೆ ಪ್ರತಿಯೊಬ್ಬರ ಬಗ್ಗೆನೂ ಏಕವಚನದಲ್ಲಿ ಮಾತನಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕಾಂಪಿಟೇಷನ್ ಮಾಡಕ್ ಬಂದಿದ್ದೀನಿ, ನನ್ ಗಂಡುಗಲಿ ಅಂತ ಹೇಳಿ ಅವ್ರ ಬಗ್ಗೆ ಹೇಳಿ ಹೊಗಳಿಕೊಂಡಿರುವಂತ ವಿಚಾರಗಳು ಕೂಡ ಆ ರೀಲ್ಸ್ ನಲ್ಲಿ ಕೂಡ ಗೊತ್ತಾಗ್ತಿರುವಂತದ್ದು. ಸೊ ಈಗ ಇದು ಎಲ್ಲೋ ಒಂದ್ ಕಡೆ ದುರಹಂಕಾರದ ಮಾತುಗಳು ಅಂತ ನಿಜಕ್ಕೂ ಕೂಡ ಅನ್ಸೆ ಅನ್ಸತ್ತೆ. ಯಾಕಂದ್ರೆ ಇನ್ನು ಕೇವಲ ಒಂದು ಹೆಜ್ಜೆಯನ್ನು ಚಿತ್ರರಂಗದಲ್ಲಿ ಇಟ್ಟಿಲ್ಲ. ಸೊ ಆಗ್ಲೇ ಈ ರೀತಿಯಾದಂತಹ ದುರಹಂಕಾರದ ಮಾತುಗಳು ಆಡ್ತಿದಾರೇನೆ ನಿಜಕ್ಕೂ ಕೂಡ ಚಿತ್ರಮಂಡಳಿ ಆಗಿರ್ಬೋದು ಅಥವಾ ಯಾರೇ ಏನು ಬೇರೆ ಸ್ಟಾರ್ಗಳ ಅಭಿಮಾನಿಗಳಾಗಿರ್ಬೋದು, ಅವರು ಕೂಡ ಸಾಕಷ್ಟು ನೋವಾಗ್ತಾರೆ ಮತ್ತೆ ಈತನನ್ನ ಬ್ಯಾನ್ ಮಾಡೋದಕ್ಕೂ ಕೂಡ ಮುಂದಾಗ್ತಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಉದಾಹರಣೆಗೆ ಹೇಳಿದ್ರೆ ಕೇವಲ ಕನ್ನಡ ಭಾಷೆಯನ್ನ ಪೆಹಲ್ಗಾಮ್ ವಿಚಾರಕ್ಕೆ ಹೋಲಿಸಿದಂತಹ ಏನು ಸೋನು ನಿಗಮ್ ಏನಿದ್ದಾರೆ ಅವರನ್ನೇ ಈಗಾಗಲೇ ಬಹಿಷ್ಕಾರ ಮಾಡಿದೆ ಕನ್ನಡ ಚಿತ್ರರಂಗ. ಆದ್ರೆ ಈ ರೀತಿಯಾದಂತಹ ಹೇಳಿಕೆಗಳು ನಿಜಕ್ಕೂ ಕೂಡ ಇವರಿಗೆ ಒಳ್ಳೇದು ಅಂತೂ ನಿಜವಾಗ್ಲೂ ಮಾಡೋದಿಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೂ ಹೊರಗಡೆ ಬಂದ್ಮೇಲೆ ಅವ್ರು ಯಾವ ರೀತಿಯಾದಂತಹ ಸ್ಪಷ್ಟೀಕರಣ ಕೊಡ್ತಾರೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಸಂತ್ರಸ್ತೆಯ ಒಂದು ಅಕೌಂಟ್ ನಿಂದ ಈ ಒಂದು ಪೋಸ್ಟ್ ಆಗಿರುವಂತದ್ದು ಆಡಿಯೋ. ಸೊ ಹೀಗಾಗಿ ಅದು ನಿಜಕ್ಕೂ ಆಗಿರೋದು ಅಥವಾ ಉದ್ದೇಶಪೂರ್ವಕ.
ಆಮೇಲೆ ಅದೇ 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 ಅಜಯ್, ಈಗ ಏನಂತಂದ್ರೆ ಪದೇ ಪದೇ ಈ ಥರದ ಆಡಿಯೋ ವೈರಲ್ ಆಗ್ತಾ ಇದೆಯಲ್ಲ, ಎಲ್ಲೋ ಒಂದ್ ಕಡೆ ಇದು ಚಿತ್ರತಂಡದ ಮಾಡ್ತಾ ಇರುವಂಥ ಗಿಮಿಕ್ಕ ಏನು ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿ ಕಾಡತ್ತೆ.
ಖಂಡಿತವಾಗ್ಲೂ ಪ್ರಭು, ಅದೇ ವಿಚಾರವಾಗಿ ಈಗ ಆ ಒಂದು ಸಂತ್ರಸ್ತೆ ಕೂಡ ಈಗಾಗಲೇ ಸಾಕಷ್ಟು ವಿಡಿಯೋಸ್ಗಳನ್ನ ಮತ್ತೆ ಆಡಿಯೋಸ್ಗಳನ್ನ ಬಿಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಒಂದು ಆಡಿಯೋ ಈಗ ಇಡೀ ಕನ್ನಡ ಚಿತ್ರರಂಗದಲ್ಲೇ ಸಂಚಲನ ಮೂಡಿಸುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಏಕವಚನದಲ್ಲಿ ಮಾತನಾಡಿದರೆ ಈಗ ನೀವ್ ಹೇಳ್ದಂಗೆ ಅದ್ ನಿಜನ ಸತ್ಯ ಅನ್ನೋದ್ರ ಬಗ್ಗೆ ಏನೋ ಯಾರು ಕೂಡ ಇಲ್ಲಿ ವಿಮರ್ಶೆ ಮಾಡ್ಬೋದು ಅಷ್ಟೇ ಬಿಟ್ರೆ ಅದನ್ನ ಸತ್ಯಾಸತ್ಯತೆಯನ್ನ ಅದನ್ನ ಪೊಲೀಸರೇ ಹೇಳ್ಬೇಕಾಗತ್ತೆ ಅಥವಾ ಚಿತ್ರರಂಗನೇ ಅದನ್ನ ತನಿಖೆಯನ್ನ ಮಾಡಿಸ್ಬೇಕಾಗತ್ತೆ.
Okay
ಅದು FS ಅಲ್ಲಿ ಕಳಿಸಿ ಅವರ ಒಂದು ವಾಯ್ಸ್ ನಿಜಕ್ಕೂ ಕೂಡ ಅದೇನಾ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ Madenur Manu ಅವರ ಚಿತ್ರರಂಗದ ಏನೋ ಕನಸೇನಿದೆ ಅದು ನಿಜಕ್ಕೂ ಕೂಡ ಭಗ್ನ ಆಗತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಜನ ಈಗ ವಿರೋಧಕ್ಕೆ ವ್ಯಕ್ತವಾಗ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇರುವಂತದ್ದು ಪ್ರಭು.
okay, thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.